ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ಧರ್ಮಸ್ಥಳ ಎನ್ನುವಂಥ ಹೆಸರಿಗೂ ಈ ಕ್ರೈಮ್ಗೂ ಒಂದಕ್ಕೊಂದು ಸಂಬಂಧ ಇದೆ ಅಂತ ಅನಿಸುತ್ತೆ. ಇತ್ತೀಚೆಗೆ ಆ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಸರಣಿ ಕ್ರೈಮ್ಗಳನ್ನ ಗಮನಿಸಿದಾಗ ಹೀಗೆ ಅನಿಸದೇ ಇರೋದು. ಇದೀಗ ಮತ್ತೊಂದು ಹೊಸ ಪ್ರಕರಣ, PSI Kishor ಪ್ರಕರಣ. PSI Kishor ಮತ್ತು ಆತನ ಪತ್ನಿ ಇಂಚರ ಪ್ರಕರಣ ಇದೀಗ ಬೀದಿಗೆ ಬಂದಿರುವಂಥದ್ದು. ಇವರ ಇಬ್ಬರ ಏನು ಸಂಸಾರದ ಗುಟ್ಟು ವ್ಯಾಧಿರಟ್ಟು ಎನ್ನುವಂತೆ ಇದೀಗ ಇವರಿಬ್ಬರ ಸಂಸಾರದ ಕಿತ್ತಾಟ ಬೀದಿಗೆ ಬಂದಿರುವಂಥದ್ದು. ಕಿಶೋರ್ ಎಂತಹ ಪತ್ನಿ ಪೀಡಕ ಅಂತ ಅಂದರೆ ನಿಜಕ್ಕೂ ಕೂಡ ಆಶ್ಚರ್ಯ ಅನಿಸುತ್ತೆ. ಇವನು ಅದು ಹೆಂಗಾದರೂ ಡಿಪಾರ್ಟ್ಮೆಂಟ್ ಸೇರ್ಕೊಂಡ್ಬಿಟ್ಟ ಈ ವ್ಯಕ್ತಿ ಅಂತ ಅನ್ಸುತ್ತೆ. ಯಾಕಂದರೆ ನ್ಯಾಯ ಕೇಳ್ಕೊಂಡು ಈತನ ಬಳಿ ಬರ್ತಾ ಇದ್ದಂಥ ಏನು ಅನ್ಯಾಯಕ್ಕೊಳಗಾಗಿರುವಂಥವ್ರಿಗೆ ಅದು ಹೆಂಗೆ ನ್ಯಾಯ ಕೊಡಿಸ್ತಾ ಇದೆ. ಯಾಕಂದರೆ ಸ್ವತಃ ಹೆಂಡತಿಯನ್ನೇ ಈ ರೇಂಜ್ಗೆ ಕಾಡ್ತಾ ಇದ್ದ ಈತ ಅಂದರೆ, ಇನ್ನು ಈತನ ಬಳಿ ಠಾಣೆಗೆ ನ್ಯಾಯ ಕೇಳ್ಕೊಂಡು ಬರ್ತಾ ಇದ್ರಲ್ಲ ಅಂಥವ್ರಿಗೆ ಇನ್ನು ಹೆಂಗೆಲ್ಲ ಟಾರ್ಚರ್ ಕೊಟ್ಟಿರಬೇಡ, ಅನ್ಯಾಯ ಮಾಡಿರಬೇಡ ಅಂತ ನಿಜಕ್ಕೂ ಅನಿಸದೇ ಇರೋದು. ಯಾಕಂದರೆ ಇಲ್ಲಾಗಿರುವಂಥ ಒಂದು ಆಡಿಯೋ ಸ್ಫೋಟ ಇದೆ, ನಿಜಕ್ಕೂ ಭಯಾನಕ ಬೀಭತ್ಸ್ಯ ಅಂತ ಅನಿಸುತ್ತೆ. ಯಾಕಂದರೆ ಆತ ತನ್ನ ಅತ್ತೆಯ ಜೊತೆ ಮಾತನಾಡ್ತಾನೆ, ಹೆಂಗೆಲ್ಲ ಮಾತನಾಡ್ತಾನೆ ಅಂದರೆ ಸಿಂಗುಲರ್ ಆಗಿ ಆ ಕಡೆಯಿಂದ ಆ ಅತ್ತೆ ಸಿಂಗುಲರ್ ಆಗಿ ಮಾತನಾಡಿದಾಗ ಯಾರಿಗೆ ಹೇಳ್ತೀಯ ನೀನು ಏಕವಚನದಲ್ಲಿ ಅಂತ ಹೇಳಿ ಹೇಳ್ತಾನೆ. ಈತನಿಗೆ ಏಕವಚನದಲ್ಲದೆ ಇನ್ಯಾವ ಭಾಷೆಯಲ್ಲಿ ಹೇಳೋದಕ್ಕೆ ಸಾಧ್ಯ? ಯಾಕಂದರೆ ಈತನ ಕೃತ್ಯ ಇದೆಯಲ್ಲ, ನಿಜಕ್ಕೂ ಕ್ಷಮಿಸುವಂಥದ್ದು ಕೃತ್ಯ ಅಲ್ವೇ ಅಲ್ಲ. ಆತ ಹೆಂಡತಿಗೆ ಹೆಂಗೆ ಟಾರ್ಚರ್ ಕೊಡ್ತಾನೆ ಅಂದರೆ, ಮಧ್ಯರಾತ್ರಿ ಈತ ಟಾರ್ಚರ್ ಕೊಡೋದಲ್ಲದೆ, ಗಂಡ ಟಾರ್ಚರ್ ಕೊಡೋದಲ್ಲದೆ ಅತ್ತೆ ಮಾವ ಇವರು ಮೂರು ಜನ ಸೇರಿಕೊಂಡು ಭಯಾನಕವಾಗಿ ಟಾರ್ಚರ್ ಕೊಟ್ಟಿರುವಂಥದ್ದು. ಆತನ ಪತ್ನಿ ಇಂಚಾರನೆ ಹೇಳ್ಕೊಂಡಿರುವಂತೆ ಮಧ್ಯರಾತ್ರಿ ಎಬ್ಬಿಸ್ಬಿಟ್ಟು ಮೂರು ಜನ ಹೊಡಿತಾಯಿದ್ರು. ಯಾಕೆ ಈ ರೀತಿ ಟಾರ್ಚರ್ ಕೊಡ್ತಾಯಿದ್ರು ಅಂತ ನೋಡೋದಾದರೆ ಇಲ್ಲಿ ವರದಕ್ಷಿಣೆಯ ಒಂದು ಪ್ರಕರಣ ಇಲ್ಲಿ ಈ ಒಂದು ಇದರಲ್ಲಿ PSI ಪ್ರಕರಣದಲ್ಲಿ ಬೆಳಕಿಗೆ ಬರುತ್ತೆ. ವರದಕ್ಷಿಣೆ ತಗೊಂಬ ಅಂತೇಳಿ ದಿನನಿತ್ಯ ಟಾರ್ಚರು, ಸಾಯಿಸ್ಬಿಡೋದಕ್ಕೆಲ್ಲ ಪ್ರಯತ್ನ ಪಟ್ಟಿರುವಂಥ ಘಟನೆಗಳು ಇದು ನಾವು ಹೇಳ್ತಾ ಇರುವಂಥದ್ದಲ್ಲ, ಪತ್ನಿ ಇಂಚಾರನೆ ಹೇಳ್ಕೊಂಡಿರುವಂತೆ. ಸೊ ಸಾಕಷ್ಟು ಬಾರಿ ಏನು ಕೊಲೆಗೂ ಕೂಡ ಯತ್ನ ಮಾಡಿದ್ದಾನೆ ಎನ್ನುವಂಥ ಮಾತುಗಳು ಸ್ವತಃ ಹೆಂಡತಿ ಹೇಳಿರುವ ಆ ಆಡಿಯೋ ನಿಜಕ್ಕೂ ಭಯಾನಕವಾಗಿರೋ ಇದೆ. ಇನ್ನು ಹೆಂಗೆಲ್ಲ ಟಾರ್ಚರ್ ಕೊಡ್ತಾ ಇದ್ದ ಅಂದರೆ ಗನ್ ಪಾಯಿಂಟ್ ಮಾಡ್ತಾ ಇದ್ದಂತೆ, ನಿನ್ನನ್ನು ಶೂಟ್ ಮಾಡಿಬಿಡ್ತೀನಿ ಅಂತೇಳಿ. ಅದಾದ ನಂತರ ಸಿಗರೇಟ್ ಅಲ್ಲಲ್ಲಿ ಮೈನಲ್ಲಿ ಸಿಗರೇಟ್ನಿಂದ ಸುಟ್ಟಿರುವಂಥ ಕಲೆಗಳು ಆತನ ಹೆಂಡತಿ ತೋರಿಸ್ಕೊಂಡು ಕಣ್ಣೀರಾಕಿರುವಂಥದ್ದು. ಸಿಗರೇಟ್ನಿಂದ ಸುಡ್ತಾ ಇದ್ದ, ಜೊತೆಯಲ್ಲಿ ಪೊಲೀಸ್ ಬೆಲ್ಟ್ ತೊಗೊಂಡು ಹೊಡಿತಾ ಇದ್ದ. ಹೆಂಗೆ ಅಂದರೆ ಒಂದು ಮೃಗನ ರೀತಿಯಲ್ಲಿ ಹೆಂಡತಿ ಮೇಲೆ ವರ್ತನೆ ಮಾಡಿರುವಂಥದ್ದು ನಿಜಕ್ಕೂ ಇದು ಖಂಡನೀಯ ಅಂತಲೇ ಹೇಳ್ಬೋದು. ಈತನ ಮೇಲೆ ಇದೀಗ ಏನು FIR ಕೂಡ ದಾಖಲಾಗಿರುವಂಥದ್ದು. ಈತನಿಗೆ ತಕ್ಕ ಶಿಕ್ಷೆ ಆಗಬೇಕು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗಬೇಕು. ಹೆಂಡತಿಯನ್ನು ಕಾಡಿದ್ರೆ ಹೆಂಗೆಲ್ಲ ಆಗುತ್ತೆ, ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಹೆಂಗೆ, ಒಬ್ಬ ಹೈ ಪ್ರೊಫೈಲ್ ವ್ಯಕ್ತಿಗೂ ಹೆಂಗೆ ಶಿಕ್ಷೆ ಆಗುತ್ತೆ ಅನ್ನೋದನ್ನು ಕಾನೂನು ಇದೀಗ ತೋರ್ಪಡಿಸಬೇಕಾಗಿದೆ. ಸೊ ಈತನ ಒಂದು ವೈರಲ್ ಆಗಿರುವಂಥ ಆಡಿಯೋ ಇದೀಗ ತೋರಿಸ್ತೀವಿ ನೋಡಿ.
ಹಲೋ,
ಹಲೋ, ಯಾರು ಮಾತಾಡೋದು?
ನಾನು ವೀಣಾ ಮಾತಾಡ್ತಿರೋದಪ್ಪ.
ಯಾರಮ್ಮ ನೀನು?
ಯಾಕಪ್ಪ ಹಿಂಗೆ ಮಾತಾಡ್ತಿದ್ಯಾ?
ಯಾಕೆ ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ?
ರೆಕಾರ್ಡಿಂಗಾ?
ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ?
ಯಾರ ಹತ್ರ ಬಂದು ಹೋಗು ಬಾ ಅಂತ ಏನೇನೋ ಮಾತಾಡ್ತಿದ್ಯಲ್ಲಪ್ಪ.
ನೀನು ಯಾರು ಮಾತಾಡೋದು?
ನೀನು ಯಾರು ಅಂದ್ರೆ ಅರ್ಥ ಏನಪ್ಪ?
ನೀ ಯಾರು ಮಾತಾಡೋದು? ಅರ್ಧ ಸತ್ತೋಗಿದ್ದೆಲ್ಲ 6 ತಿಂಗಳಿಂದ.
ಆ
ಯಾರು ನೀನು ಮಾತಾಡೋದು?
ಸತ್ತೋಗಿದ್ಯಾ ಅಂದ್ರೆ ಏನರ್ಥ?
ಏನು ಫೋನ್ ಮಾಡಿದ್ಯಾ? ಏನಕ್ಕೆ ನಮ್ಮ ಅಮ್ಮಂಗೆ ಫೋನ್ ಮಾಡಿರೋದು ನೀನು?
ಅಮ್ಮನಿಗೆ ಅಂದ್ರೆ ನನ್ನ ಮಗಳು ಅಲ್ಲಿದ್ದಾಳಲ್ಲಪ್ಪ.
ನಿನ್ನ ಮಗಳಿದ್ರೆ ನೀನು ಯಾಕೆ ನಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ?
ಇದೇನು ಹಿಂಗೆ ಮಾತಾಡ್ತಿದ್ಯಾ ನೀನು?
ನೀನು ಯಾಕೆ ಹಿಂಗೆ ಮಾತಾಡ್ತೀಯ? ನೀನು ಯಾಕೆ ನಮ್ಮ ಅಮ್ಮ, ಏಯ್ ನಮ್ಮ ಅಮ್ಮಂಗೆ ನೀನು ಯಾರು ಫೋನ್ ಮಾಡೋಕ್ಕೆ?
ಒಂದು ನಿಮಿಷಪ್ಪ, ಒಂದು ನಿಮಿಷ. ನಾನು ನನ್ನ ಮಗಳು ಎಲ್ಲಿದೆ?
ನಿನ್ನ ಮಗಳಿಗೆ ಬಂದು ನೋಡ್ಕೊಂಡು ಹೋಗೋ. ನನ್ನೇನು ಕೇಳ್ತೀಯಾ?
ಹೌದು, ಒಂದು ನಿಮಿಷ ಇರೇ.
ಏಯ್ ನನ್ನೇನು ಕೇಳ್ತೀಯಾ?
ಏಯ್, ಸರಿಯಾಗಿ ಮಾತಾಡಿ, ಏನು ಹಂಗೆ ಮಾತಾಡ್ತಿದ್ಯಾ?
ಒಂದು ನಿಮಿಷ ಹಲೋ
ಏಯ್ ನೀನು ಸರಿಯಾಗಿ ಮಾತಾಡಿದೆ. ಏನೇ ನನ್ನ ಹತ್ರ ಮಾತಾಡೋದು ನೀನು? ನಮ್ಮ ಅಮ್ಮಂಗೆ ಯಾಕೆ ಫೋನ್ ಮಾಡಿದ್ಯಾ?
ಕಿಶೋರ್ ಅವರೇ, ನಾನು ತಾರಾ ಮಾತಾಡ್ತಿರೋದು.
ಏಯ್
ಕಿಶೋರ್ ಅವರೇ, ಒಂದು ನಿಮಿಷ, ಯಾಕೆ ಹಿಂಗೆ?
ಅವ್ರಿಗೆ ಫೋನ್ ಕೊಡ್ರಿ ಅವ್ರಿಗೆ. ಏಯ್ ಫೋನ್ ಕೊಡ್ರಿ ಅವ್ರಿಗೆ, ಅವ್ರಿಗೆ ಫೋನ್ ಕೊಡ್ರಿ.
ಒಂದು ಅಲ್ಲ, ಯಾರು ನೀವು?
ನಾನು ಯಾರ ಹತ್ರನೂ ಮಾತಾಡಲ್ಲ, ಫೋನ್ ಕೊಡ್ರಿ ಅವ್ರಿಗೆ.
ಕಿಶೋರ್ ತಾನೇ ಮಾತಾಡ್ತಿರೋದು?
ಹೌದು, ಫೋನ್ ನಾನೇ ಮಾತಾಡ್, ಕೊಡಿ ಅವ್ರಿಗೆ.
ಆಯಿತು, ಒಂದು ನಿಮಿಷ. ಇವಾಗ ಸೋನು ಫೋನ್ ಎತ್ತುತ್ತಿಲ್ಲ.
ನಾನೀಗ ಯಾರ ಹತ್ರನೂ ಮಾತಾಡಲ್ಲ, ಫೋನ್ ಕೊಡಿ ಅವ್ರಿಗೆ.
ಸರಿ, ಮಾತಾಡಿರಂತೆ.
ಹಾಂ ಹಾಂ,
ಕೇಳಿಸ್ಕೊಳ್ಳಿ ನೀವು.
ಅವ್ರಿಗೆ ಫೋನ್ ಕೊಡಿ, ಅವ್ರಿಗೆ ಫೋನ್ ಕೊಡಿ.
ಅವಳು ಫೋನ್ ಎತ್ತುತ್ತಿಲ್ಲ.
ನಾನೇ ಫೋನ್ ಮಾಡಬೇಡ ಅಂತ ಹೇಳಿರೋದು.
ಯಾಕೆ?
ನಿಮ್ಮ ಹತ್ರ ಹೇಳಲ್ಲ, ನಮ್ಮ ಅತ್ತೆ ಅನ್ಸ್ಕೊಂಡೊಳಗೆ ಹೇಳ್ತೀನಿ, ನೀವು ಕೊಡಿ.
ಆಯಿತು, ಒಂದು ನಿಮಿಷ, ನಿಧಾನಕ್ಕೆ ಅದನ್ನೇ.
ಹ್ಞೂ ಹಾಂ, ನಮ್ಮ ಫ್ಯಾಮಿಲಿ ಮ್ಯಾಟ್ರು ಕೊಡಿ ಅವ್ರಿಗೆ.
ತಗೋ. ಅವನೇ ಫೋನ್ ಎತ್ತಬೇಡ ಅಂತ ಹೇಳೋನಂತೆ.
ಹಲೋ,
ಏಯ್ ಏನು ಹೇಳೋನಂತೆ? ಯಾಕೆ?
ಅಲ್ಲ, ನೀನು ಹೆಂಗೆ ಮಾತಾಡ್ತಿದ್ಯಪ್ಪ ನಮ್ಮ ಹತ್ರ?
ಏಯ್ ಯಾವನ್ ಹೇಳೋನಂತೆ?
ನೀನೇನು ನಮ್ಮ, ಏಯ್ ನನ್ನ ಹತ್ರ ನೀನೇನು ತಾಯಿ ಅಂತ ನೀನೇನು ಮಾತಾಡ್ತಿದ್ಯಾ ನೀನು?
ನೆಟ್. ಏಯ್ ನೀನು, ಏಯ್ ನೀನು ನಿಂತ್ಕೊಳ್ಳೆ. ಏಯ್ ನೀನು ಜಾಸ್ತಿ ಮಾತಾಡಬೇಡ ಇರಲಿ. ಏಯ್ ನೀನು ಜಾಸ್ತಿ ಮಾತಾಡಬೇಡ.
ಅಲ್ಲಪ್ಪ, ನೀನು ಯಾರಿಗೆ ಮಾತಾಡ್ತಿದ್ಯಾ ನಮ್ಮ ಹತ್ರ?
ಯಾವನ್ ಹೋಗಲ್ಲೇ ಬಾರಲ್ಲೇ.
ಅಲ್ಲ, ಏನು ಫೋನ್ ಎತ್ತುತ್ತಿಲ್ಲ ಕೇಳು, ಇವನೇ ಬೇಡ ಅಂತ ಹೇಳೋನಂತೆ.
ಏಯ್ ನೀನು ಯಾವಳಿಗೆ ಮಾತಾಡ್ತಿದ್ಯಾ? ಆ
ಅಲ್ಲಪ್ಪ, ನನ್ನ ಯಾಕಪ್ಪ ನೀನು ಹೋಗೇ ಬೇರೆ ಅಂತಿದ್ಯಾ?
ಬಂದ್ಬಿಟ್ಟು ಏಯ್ ಏನು ನಾಟಕ ಆಡ್ತಿದ್ದೀರಾ ನೀವು?
ಏನು ಮಾಡ್ಬೇಕಾಗಿತ್ತು ನಾವು?
ನನ್ನ ಹತ್ರ ನಾಟಕ ಆಡ್ತಿದ್ಯಾ ನೀನು?
ಅಲ್ಲಪ್ಪ, ಒಂದು ನಿಮಿಷ ಇರೇ.
ಏನು ನಾನೇ ಫೋನ್ ಮಾಡಬೇಡ ಅಂತ ಹೇಳೋನಂತೆ ಅವರು.
ಆ ನಾಟಕ ಆಡ್ತಿದ್ದೀರಾ ನೀವು?
ಯಾಕಪ್ಪ ಫೋನ್ ಮಾಡಬೇಡ? ಒಂದು ನಿಮಿಷ,
ಏ ಆ ತಾರಂಟಿ ಕೊಡಿ, ನನ್ಗೆ ಯಾವನ್ ಅಂದಿದ್ದು ಹೋಗಬಾರ ಅಂತ
ಒಂದು ನಿಮಿಷ. ನನ್ನ ಯಾಕಪ್ಪ ನೀನು ಹೋಗೇ ಬೇರೆ ಅಂತಿದ್ಯಾ?
ಕೊಡಿ ಇಲ್ಲಿ, ನಾನು ಮಾತಾಡ್ತೀನಿ.
ನನ್ನ ಯಾಕೆ ಹೋಗೇ ಬೇರೆ ಅಂತಿದ್ಯಾ?
ಏಯ್ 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 ಕೊಡಿ ತಾರಂಟಿ ಕೊಡಿ ಹೇಳ್ತೀನಿ.
ನನ್ನ ಮಗಳ ಫೋನ್ ಯಾಕೆ ಕಿತ್ಕೊಂಡಿದ್ದೀರಾ? ಅಲ್ಲ, ತಾರಾ ಆಂಟಿ ಕೊಡೋದಿರ್ಲಪ್ಪ, ನನ್ನ ಹತ್ರ ಯಾಕೆ ನೀನು ಎತ್ಕೊಂಡು
ಏಯ್ ನಿನ್ನ ಹತ್ರ ಜಾಸ್ತಿ ಮಾತಾಡಲ್ಲ ನೀನು, ನೀನು ಮುಚ್ಕೊಂಡಿರು. ನೀನು ನೀನು ಏಯ್ ಸುಮ್ಮನಿರಲೇ, ನೀನು ಜಾಸ್ತಿ ಮಾತಾಡಲ್ಲ.
ಯಾಕೆ ಮುಚ್ಕೊಂಡಿರ್ಬೇಕು? ಏನ ಮುಚ್ಕೊಂಡಿರ್ಬೇಕು? ಏನು ಹಿಂಗೆ ಮಾತಾಡ್ತಿದ್ಯಾ ನೀನು?
ಏಯ್ ಏಯ್ ನೀನು ಏನೇ ಯಾರಿಗೆ ಮಾತು ಕೊಡ್ಬೇಕೆ ನೀನು?
ಕೊಡು, ಅಣ್ಣವ್ರು ಕೊಡು, ಅಣ್ಣವ್ರು ಕೊಡಿಲಿ.
ಬಾರೆ ನೀನು, ಇಲ್ಲೇ ಧರ್ಮಸ್ಥಳದಲ್ಲಿ ಇದ್ದೀನಿ ಬಾರೆ.
ಏಯ್, ಹಾಂ, ಒಂದು ನಿಮಿಷ ಇರು, ಬಂದೆ. ಒಂದು ನಿಮಿಷ ಇರು.
ಓ ಬಾರೆ ಲೇ, ಏಯ್ ಬಾರೆ ಆಯ್ತು.
ಹಾಂ, ಒಂದು ನಿಮಿಷ. ಏಯ್, ಏನು ಹೋಗೇ ಬರೀ ಅಂತ ಮಾತಾಡ್ತೀಯಾ?
ಯಾಕೆ ಇಷ್ಟು ನಗಾಕೊಂತೀಯ ನೀನೇನ್?
ಏನಲ್ಲ ನಮ್ಮ, ಒಂದು ನಿಮಿಷ, ನನ್ನ ಮಗಳು,
ಏ ಏನೇ ನೀನು ಲೇ, ಏನ್ ತಲೆ ಕಿತ್ಕೊಂತೀರೇನೆ ನೀವು?
ಎತ್ಕೊಂಡು ಹೋಗ್ತೀಯಲ್ಲ, ನಾನು ಕರ್ಕೊಂಡು ಹೋಗು.
ಏಯ್ ಏನು ನಿನ್ಗೆ ಹೇಳ್ತಿದ್ದೆ?
ಒಂದು ನಿಮಿಷ. ಹಾಂ,
ಏಯ್ ನೀನು ಜಾಸ್ತಿ
ಕರ್ಕೊಂಡು ಹೋಗು, ಕೊಡಿ.
ಒಟ್ಟು ನನ್ನ ಮಗಳು, ಒಂದು ನಿಮಿಷ ಇರು.
ಮಾತಾಡಬೇಡ ನೀನು. ಏಯ್ ನಿನ್ ಮಗಳು ತಾನೇ, ಕರ್ಕೊಂಡೋಗಿ ಬಾರೆ ಲೇ.
ಇರು ಇರು.
ಏಯ್ ಕರ್ಕೊಂಡೋಗೆ, ಜಾಸ್ತಿ ಮಾತಾಡಬೇಡ.
TV12 Kannada, ಇದು ಕನ್ನಡಿಗರ ಧ್ವನಿ.